ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Harshiya Bhanu. Harshiya Bhanu ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಗೌರವಪೂರ್ವಕವಾದಂತಹ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನಾದರೂ ಭಾವಿಸ್ತೀನಿ. ಇಂದು ನಾನು 10ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ರಾಜ್ಯ ಪಠ್ಯಕ್ರಮದ ಪ್ರಥಮ ಭಾಷೆ ಕನ್ನಡದಲ್ಲಿರುವಂತಹ ಕೆಮ್ಮನೆ ಮೀಸೆ ಒತ್ತೆನೆ ಎನ್ನುವಂತಹ ಪದ್ಯ ಭಾಗದೊಂದಿಗೆ ಬಂದಿದ್ದೇನೆ. ಈ ಒಂದು ಪದ್ಯ ಭಾಗಕ್ಕೆ ಹೋಗೋದಕ್ಕಿಂತ ಮುಂಚೆ ಕವಿ ಪರಿಚಯ, ಹಿನ್ನೆಲೆ, ಆಶಯ ಭಾವ ಎಲ್ಲವನ್ನು ತಿಳ್ಕೊಂಡು ನಂತರ ನಾವು ಸಾರಾಂಶಕ್ಕೆ ಹೋಗೋಣ. ಕನ್ನಡದ ಆದಿಕವಿ ಎನಿಸಿಕೊಂಡ ಮಹಾಕವಿ ಪಂಪನು ಕ್ರಿಸ್ತಶಕ ಸುಮಾರು 902ರಲ್ಲಿ ವೆಂಗಿ ಮಂಡಲದ ವೆಂಗಿಪಳು ಎಂಬ ಅಗ್ರಹಾರದಲ್ಲಿ ಜನಿಸಿದನು. ಚಾಲುಕ್ಯರ ದೊರೆ ಅರಿಕೇಸರಿಯ ಆಸ್ಥಾನ ಕವಿಯಾಗಿದ್ದ ಪಂಪನು ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣ ಎಂಬ ಮಹಾಕಾವ್ಯಗಳನ್ನು ರಚನೆ ಮಾಡಿದ್ದಾನೆ. ಕನ್ನಡದ ರತ್ನತ್ರಯರಲ್ಲಿ ಒಬ್ಬನಾಗಿದ್ದ ಈತನಿಗೆ ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯ, ಕವಿತಾ ಗುಣಾರ್ಣವ ಎನ್ನುವಂತಹ ಬಿರುದುಗಳು ಸಹ ಇವೆ. ಮುಂದೆ ಪದ್ಯದ ಭಾಗದ ಹಿನ್ನೆಲೆ ಹಾಗೂ ಆಶಯ ಭಾವ. ದ್ರೋಣ ಮತ್ತು ದ್ರುಪದ ಇಬ್ರು ಸಹಪಾಠಿಗಳು. ಯಜ್ಞಸೇನ ಎಂಬ ಗುರುವಿನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ದ್ರುಪದನು ತಾನು ದೊರೆಯಾದಾಗ ತನ್ನ ಬಳಿ ಬಂದರೆ ಸಹಾಯ ಮಾಡುವುದಾಗಿ ದ್ರೋಣನಿಗೆ ಹೇಳಿರ್ತಾನೆ. ದ್ರೋಣನಿಗೆ ಬಡತನ ಉಂಟಾಗುತ್ತೆ. ಆ ಸಂದರ್ಭದಲ್ಲಿ ದ್ರುಪದನು ರಾಜನಾಗಿರ್ತಾನೆ. ದ್ರುಪದನು ವಿದ್ಯಾಭ್ಯಾಸ ಮಾಡುವಂತಹ ಸಮಯದಲ್ಲಿ ಆಡಿದ್ದ ಮಾತುಗಳನ್ನು ನೆನಪಿಸ್ಕೊಂಡು ಸಹಾಯವನ್ನು ನಿರೀಕ್ಷಿಸಿ ದ್ರುಪದ ಇರುವಲ್ಲಿಗೆ ಬರ್ತಾನೆ. ಆದರೆ ದ್ರುಪದನಿಗೆ ಅಧಿಕಾರದ ಮದ ಆವರಿಸ್ಕೊಂಡಿರುತ್ತೆ. ದ್ರೋಣ ತನ್ನ ಸಹಪಾಠಿ ಎಂದು ಗುರುತಿಸದೆ ಹೋಗ್ತಾನೆ. ಅವರಿಬ್ಬರಿಗೂ ಕೂಡ ನಡೆದಂತಹ ಸಂಭಾಷಣೆಯನ್ನು ಇಲ್ಲಿ ಸಂಗ್ರಹಿಸಿ ಕೊಡಲಾಗಿದೆ. ಕೆಮ್ಮನೆ ಮೀಸೆ ಒತ್ತೆನೆ ಎಂಬ ಈ ಒಂದು ಪದ್ಯ ಭಾಗವನ್ನು ಪಂಪ ಮಹಾಕವಿ ರಚನೆ ಮಾಡಿರುವಂತಹ ವಿಕ್ರಮಾರ್ಜುನ ವಿಜಯಂ ಎನ್ನುವಂತಹ ಕಾವ್ಯದ ಎರಡನೆಯ ಆಶ್ವಾಸದಿಂದ DL ನರಸಿಂಹಾಚಾರ್ಯರ ಸಂಪಾದನೆಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಹಾಗಿದ್ರೆ ನಾವು ನೇರವಾಗಿ ಕೆಮ್ಮನೆ ಮೀಸೆ ಒತ್ತೆನೆ ಎನ್ನುವಂತಹ ಪದ್ಯ ಭಾಗಕ್ಕೆ ಹೋಗೋಣ. ನಾನು ಈ ಒಂದು ಪದ್ಯ ಭಾಗವನ್ನು ಪದವಿಭಾಗ ಮಾಡಿ ಓದುವಂತಹ ಪ್ರಯತ್ನ ಮಾಡ್ತೇನೆ. ಇದರಿಂದ ನಿಮಗೂ ಕೂಡ ಸುಲಭ ಆಗಬಹುದು ಓದುವುದಕ್ಕೆ. ದ್ರೋಣಂ ತನಗೆ ಬಡತನಂ ಅಡಸೆ ಅಶ್ವತ್ಥಾಮನನ್ ಒಡಗೊಂಡು ನಾಡಂ ನಾಡಂ ತೊಳಲ್ದು ಪರಶುರಾಮನ ಅಲ್ಲಿಗೆ ವಂದಂ ಅಂತು ವಲ್ಕಲ ಆವೃತ ಕಟಿತಟನುಂ ಆಗಿರ್ದ ಜಟಾಕಲಾಪನುಂ ಆಗಿ ತಪೋವನಕ್ಕೆ ಪೋಪ ಭಾರ್ಗವಂ ದ್ರವ್ಯಾರ್ಥಿಯಾಗಿ ಬಂದ ಕುಂಭ ಸಂಭವನಂ ಕಂಡು ಕನಕ ಪಾತ್ರಕ್ಕೆ ಉಪಾಯಂ ಇಲ್ಲ ಅಪ್ಪುದರಿಂ ಮೃತ್ಪಾತ್ರದೊಳ್ ಅರ್ಘ್ಯಂ ಎತ್ತಿ ಪೂಜಿಸಿ.
ಅಂದ್ರೆ ಇದರ ಭಾವಾರ್ಥ ಏನಪ್ಪಾ ಅಂದ್ರೆ, ದ್ರೋಣ ತನಗೆ ಬಡತನ ಉಂಟಾದಂತಹ ಸಂದರ್ಭದಲ್ಲಿ ಅಶ್ವತ್ಥಾಮನನ್ನು ಜೊತೆಯಲ್ಲಿ ಕರ್ಕೊಂಡು ದೇಶ ದೇಶಗಳನ್ನೆಲ್ಲವನ್ನೂ ಕೂಡ ಸುತ್ತಾಡಿ ಪರಶುರಾಮನ ಹತ್ರ ಬರ್ತಾನೆ. ಆಗ ನಾರುಮಡಿಯಿಂದ ಸುತ್ತುವರಿದ ನಡುವುಳ್ಳವನಾಗಿದ್ದ, ಜಟ ಸಮೂಹದಿಂದ ಕೂಡಿದವನು ಆಗಿದ್ದ, ತಪೋವನಕ್ಕೆ ಹೊರಟನು. ಆಗ ಪರಶುರಾಮನು ದ್ರವ್ಯವನ್ನು ಬೇಡುವುದಕ್ಕಾಗಿ ಬಂದ ದ್ರೋಣನನ್ನು ಕಂಡು ಚಿನ್ನದ ಪಾತ್ರೆ, ಕನಕ ಪಾತ್ರ ಅಂದ್ರೆ ಚಿನ್ನದ ಪಾತ್ರೆ, ಚಿನ್ನದ ಪಾತ್ರೆ ಇಲ್ಲದೆ ಇದ್ದುದರಿಂದ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಅರ್ಪಿಸಿ ಪೂಜಿಸ್ತಾನೆ. ಮುಂದಿನ ಪದ್ಯ ಭಾಗದಲ್ಲಿ ಇದು ಚಂಪಕಮಾಲದಿಂದ ಕೂಡಿದೆ. ನಾನು ಹಿಂದಿನ ಪದ್ಯ ಹೇಳಿದ್ದು ವಚನ, ಈಗ ಚಂಪಕಮಾಲ ವೃತ್ತದಲ್ಲಿದೆ. ಒಡವೆಯನ್ ಅರ್ಥಿಗೆ ಇತ್ತೆನ್ ಅವನೀತಳಮಂ ಗುರುಗೆ ಇತ್ತೆನ್ ಈಗಳ್ ಒಂದು ಅಡಕೆಯುಂ ಇಲ್ಲ ಕೈಯೊಳ್ ಎರೆದಂ ಶ್ರುತ ಪಾರಗನ್ ಎಂತು ಸಂತಸಂ ಬಡಿಸುವೆನ್ ಇನ್ನು ಇದೊಂದು ಧನು ಇರ್ದುದು ದಿವ್ಯ ಶರಾಳಿ ಇರ್ದುದು ಇಲ್ಲ ಒಡಮೆ ಸಮಂತು ಪೇಳ್ ಅವರೊಳ್ ಆವುದನ್ ಈವುದೋ ಕುಂಭ ಸಂಭವಂ. ನೋಡಿ, ನಂತರ ಪರಶುರಾಮನು ಸಂಪತ್ತನ್ನೆಲ್ಲ ಬೇಡಿದವರಿಗೆ ಕೊಟ್ಟೆನು. ಒಡವೆಯನ್ ಅರ್ಥಿಗಿತ್ತೆನ್, ಒಡವೆ ಅಂದ್ರೆ ಸಂಪತ್ತು, ಅರ್ಥಿ ಅಂದ್ರೆ ಬೇಡಿದವರಿಗೆ, ಒಡವೆಯನ್ ಅರ್ಥಿಗಿತ್ತೆನ್. ಭೂಮಂಡಲವನ್ನು ಗುರುವಿಗೆ, ಕಾಶ್ಯಪ ಮುನಿ, ಪರಶುರಾಮರ ಗುರುಗಳು ಕಾಶ್ಯಪ ಮುನಿ, ಭೂಮಂಡಲವನ್ನು ಗುರುವಿಗೆ ಕೊಟ್ಟೆನು. ಈಗ ನನ್ನಲ್ಲಿ ಒಂದು ಅಡಿಕೆಯೂ ಇಲ್ಲ. ಬೇಡುವವನಾದರೋ ವೇದಶಾಸ್ತ್ರ ಪಾರಂಗತನು, ಹೇಗೆ ಅವನನ್ನು ಸಂತಸಪಡಿಸಲಿ, ಸಂತೋಷಪಡಿಸಲಿ ಎಂದು ಮನಸ್ಸಲ್ಲೇ ಯೋಚಿಸುತ್ತಾ, ಎಲೈ ದ್ರೋಣನೇ, ಈಗ ಇದೊಂದು ಬಿಲ್ಲು ಇದೆ, ಇದೊಂದು ದಿವ್ಯಾಸ್ತ್ರಗಳ ಸಮೂಹವೂ ಇದೆ, ಬೇರೆ ಆಸ್ತಿ ಇಲ್ಲ, ಇವುಗಳಲ್ಲಿ ನಿನಗೆ ಯಾವುದನ್ನು ಕೊಡಲಿ, ಚೆನ್ನಾಗಿ ಯೋಚಿಸಿ ಹೇಳು ಅಂತ ಹೇಳಿ ಹೇಳ್ತಾನೆ. ಮುಂದಿನ ಪದ್ಯ ಭಾಗದಲ್ಲಿ ನೋಡೋಣ. ಮುಂದಿನ ಪದ್ಯ ಭಾಗ ವಚನ. ಎಂಬುದುಂ ದ್ರೋಣನ್ ಎನಗೆ ವಿದ್ಯಾಧನಮೇ ಧನಂ ಅಪ್ಪುದರಿಂ ದಿವ್ಯಾಸ್ತ್ರಗಳಂ ದಯಗೈವುದು ಎನೆ ವಾರಣ ವಾಯುವ್ಯ ಆಗ್ನೇಯ ಪೌರಂದರ ಆದಿ ಪ್ರಧಾನ ಅಸ್ತ್ರಗಳಂ ಕುಡೆ ಕೊಂಡು ಪರಶುರಾಮನನ್ ಬೀಳ್ಕೊಂಡು ತನ್ನ ಒಡನಾಡಿಯಪ್ಪ ಕೆಳೆಯಂ ದ್ರುಪದಂ ಛತ್ರಾವತಿಯೊಳ್ ಅರಸು ಗೆಯ್ದಪನ್ ಎಂದು ಕೇಳ್ದು ಆ ಪೊಳಲ್ಗೆ ಬಂದು ದ್ರುಪದನ ಅರಮನೆಯ ಬಾಗಿಲೊಳ್ ನಿಂದು ಪಡಿಯರನಂ ಕರೆದು ನಿಮ್ಮೊಡನೆ ಆಡಿದ ಕೆಳೆಯಂ ದ್ರೋಣನ್ ಎಂಬ ಪಾರ್ವಂ ಬಂದನ್ ಎಂದು ನಿಮ್ಮ ಅರಸಂಗೆ ಅರಿಯೆ ಪೇಳ್ ಎಂಬುದುಂ ಆತನ್ ಆ ಮಾಳ್ಕೆಯೊಳೆ ಬಂದು ಅರಿಪುದಂ ದ್ರುಪದಂ ರಾಜ್ಯ ಮದಿರಾ ಮದೋನ್ಮತ್ತನುಂ ಗರ್ವ ಗ್ರಹ ವ್ಯಗ್ರಚಿತ್ತನುಂ ಆಗಿ ಮೇಗಿಲ್ಲದೆ ನೋಡಿ ಎಂಬುದಾಗಿ ಹೇಳಲು ದ್ರೋಣನು ನನಗೆ ವಿದ್ಯಾಧನವೇ ಧನವು, ಆದುದರಿಂದ ಆ ದಿವ್ಯಾಸ್ತ್ರಗಳನ್ನು ದಯಪಾಲಿಸುವುದು ಎನ್ನಲು ವಾರುಣ, ವಾಯುವ್ಯ, ಆಗ್ನೇಯ, ಇಂದ್ರಾಸ್ತ್ರವೇ ಮೊದಲಾದ ಪ್ರಧಾನವಾದ ಅಸ್ತ್ರಗಳನ್ನು ಕೊಡಲು ಅದನ್ನು ತೆಗೆದುಕೊಂಡು ಪರಶುರಾಮನಿಂದ ಬೀಳ್ಕೊಂಡು ತನ್ನ ಒಡನಾಡಿಯೂ ಗೆಳೆಯನೂ ಆದ ದ್ರುಪದನು ಛತ್ರಾವತಿಯಲ್ಲಿ ರಾಜ್ಯಭಾರ ಮಾಡುತ್ತಿದ್ದಾನೆ ಎಂದು ಕೇಳಿ ಆ ಪಟ್ಟಣಕ್ಕೆ ಬಂದು ದ್ರುಪದನ ಅರಮನೆಯ ಬಾಗಿಲಿನಲ್ಲಿ ನಿಂತು ದ್ವಾರಪಾಲಕನನ್ನು ಕರೆದು, ನಿಮ್ಮ ಜೊತೆಯಲ್ಲಾಟವಾಡಿದ ಗೆಳೆಯನಾದ ದ್ರೋಣ ಎಂಬ ಬ್ರಾಹ್ಮಣನು ಬಂದಿದ್ದಾನೆ ಎಂದು ನಿಮ್ಮ ರಾಜನಿಗೆ ತಿಳಿಯಪಡಿಸು ಎಂದು ಹೇಳಲು ಆ ದ್ವಾರಪಾಲಕನು ಆ ರೀತಿಯಲ್ಲಿಯೇ ಬಂದು ರಾಜನಿಗೆ ತಿಳಿಸಿದನು. ಆಗ ದ್ರುಪದನು ರಾಜ್ಯ ಎಂಬ ಸುರಪಾನದಿಂದ ಸೊಕ್ಕಿದವನೂ ಅಹಂಕಾರವೆಂಬ ಗ್ರಹದಿಂದ ಪೀಡಿತನಾದ ಮನಸ್ಸುಳ್ಳವನೂ ಆಗಿ ಒಳ್ಳೆಯತನವಿಲ್ಲದೆ ಹೀಗೆ ನುಡಿದನು. ಏನಂತ ಹೇಳ್ತಾನೆ ಮುಂದಿನ ಪದ್ಯ ಭಾಗದಲ್ಲಿ ನೋಡಿ. ಮುಂದಿನ ಪದ್ಯ ಭಾಗ ಕಂದ ಪದ್ಯವಾಗಿದೆ, ಕಂದ ಪದ್ಯ ಛಂದಸ್ಸಿನಲ್ಲಿದೆ. ಅಂತು ಎಂಬನ್ ಆರ್ಗೆ ಪಿರಿದುಂ ಭ್ರಾಂತು ದಲೇಂ ದ್ರೋಣನ್ ಎಂಬನ್ ಏಂ ಪಾರ್ವನೇ ಪೇಳ್ ಎಂತು ಎನಗೆ ಕೆಳೆಯನೇ ನೂಂಕು ಅಂತಪ್ಪನನ್ ಅರಿಯೆನ್ ಎಂದು ಸಭೆಯೊಳ್ ನುಡಿದಂ. ಇದು ತುಂಬ ಮುಖ್ಯವಾದದ್ದು, ಏಕೆಂದರೆ ಸಾಮಾನ್ಯವಾಗಿ ಕಂಠಪಾಠಕ್ಕಿರುವಂತಹ ಪದ್ಯ ಭಾಗಗಳೆಲ್ಲ ನಿಮಗೆ ಸಾರಾಂಶಕ್ಕೂ ಕೂಡ ಇರುತ್ತೆ. ಹಾಗಾಗಿ ನಾನು ಮುಖ್ಯವಾದದ್ದು ಅಂತ ಹೇಳ್ತಾ ಇದ್ದೀನಿ. ನೀವು ಈ ಪದ್ಯ ಭಾಗಕ್ಕೆ ಸಾರಾಂಶ ಹೇಗೆ ಬರಿಬೇಕಪ್ಪ ಅಂದರೆ, ಮೊದಲು ಆಕರಕೃತಿ, ಕವಿಯ ಹೆಸರು, ಹಾಗೆಯೇ ಆಕರಕೃತಿಯ ಹೆಸರು ಜೊತೆಗೆ ಕವಿತೆಯ ಹೆಸರನ್ನು ಒಂದು ವಾಕ್ಯ ರೂಪದಲ್ಲಿ ಬರೆಯೋದು ಮೊದಲು, ನಂತರ ಸಾರಾಂಶ ಬರೆಯೋದು, ನಂತರ ಮೌಲ್ಯ ಬರೆಯೋದು. ಹೀಗೆ ಬರೆದ್ರೆ 4 ಅಂಕಗಳು ಸಿಗುತ್ತೆ.
ಈ ಒಂದು ಪದ್ಯಭಾಗದ ಒಂದು ಭಾವಾರ್ಥ ನೋಡೋಣ ಬನ್ನಿ. ದ್ರುಪದನು ದ್ವಾರಪಾಲಕನೊಡನೆ ಹಾಗೆ ಹೇಳುತ್ತಿರುವ ಅವನು ಯಾರು? ಇದು ಹಿರಿದಾದ ಭ್ರಮೆಯಲ್ಲವೇ? ದ್ರೋಣ ಎಂಬುವವನು ಬ್ರಾಹ್ಮಣನೇ? ಅವನು ನನಗೆ ಹೇಗೆ ಗೆಳೆಯನು? ಅಂತಹವನನ್ನು ನಾನು ತಿಳಿಯೆನು. ಅವನನ್ನು ಹೊರಗೆ ನೂಕು ಎಂದು ಸಭಾ ಮಧ್ಯದಲ್ಲಿ ಕೆಟ್ಟದಾಗಿ ಮಾತನಾಡಿದನು. ಈ ರೀತಿ ಸಭೆಯ ಮಧ್ಯದಲ್ಲಿ ಸಭೆಯೊಳಗೆ ಕೆಟ್ಟದಾಗಿ ಮಾತಾಡಿ ದ್ರೋಣನಿಗೆ ಅವಮಾನ ಮಾಡ್ತಾನೆ. ಮುಂದಿನ ಪದ್ಯಭಾಗದಲ್ಲಿ ನೋಡೋಣ, ವಚನ ಇದೆ ಮುಂದಿನ ಪದ್ಯಭಾಗದಲ್ಲಿ. ಅಂತು ನುಡಿದುದಂ ಪಡಿಯರಂ ಬಂದು ಆ ಮಾಳ್ಕೆಯೊಳ್ ಅರಿಪೆ ದ್ರೋಣನ್ ಒತ್ತಂಬರದಿಂದ ಒಳಗಂ ಪೊಕ್ಕು ದ್ರುಪದನಂ ಕಂಡು. ನೋಡಿ, ದ್ರುಪದನು ಹೀಗೆ ಹೇಳಿದುದನ್ನು ದ್ವಾರಪಾಲಕನು ಬಂದು ಆ ರೀತಿಯಲ್ಲಿಯೇ ತಿಳಿಸಲು ದ್ರೋಣನು ಒತ್ತಾಯದಿಂದ ಒಳಕ್ಕೆ ಪ್ರವೇಶಿಸಿ ದ್ರುಪದನನ್ನು ನೋಡಿ ಏನ್ ಹೇಳ್ತಾನೆ ಮುಂದಿನ ಪದ್ಯಭಾಗದಲ್ಲಿ ನೋಡೋಣ ಬನ್ನಿ. ಮುಂದಿನ ಪದ್ಯಭಾಗ ಚಂಪಕಮಾಲ ವೃತ್ತದಲ್ಲಿದೆ. ಅರಿಯಿರೆ ನೀಮುಂ ಆಮುಂ ಒಡನೆ ಓದಿದೆವು ಎಂಬುದನ್ ಅಣ್ಣ ನಿನ್ನನ್ ಆನ್ ಅರಿಯನ್ ಅದೆಲ್ಲಿ ಕಂಡೆಯೋ ಮಹೀಪತಿಗಂ ದ್ವಿಜವಂಶಜಂಗಂ ಏತರ ಕೆಳೆ ಇಂತು ನಾಣಿಲಿಗರ್ ಅಪ್ಪರೆ ಮಾನಸರ್ ಎಂಬ ಮಾತುಗಳ್ ನೆರೆಗೊಳೆ ಕುಂಭ ಸಂಭವನನ್ ಆ ದ್ರುಪದಂ ಕಡುಸಿಗ್ಗು ಮಾಡಿದಂ. ನೋಡಿ, ಈ ಒಂದು ಪದ್ಯ ಭಾಗದಲ್ಲಿ ದ್ರೋಣನು ದ್ರುಪದನನ್ನು ಕುರಿತು, ಅಣ್ಣ, ನೀವು ನಾವು ಜೊತೆಯಲ್ಲಿ ಓದಿದೆವೆಂಬುದನ್ನು ತಿಳಿದಿಲ್ಲವೇ ಎಂದಾಗ ದ್ರುಪದನು, ನಿನ್ನನ್ನು ನಾನು ತಿಳಿಯೆನು, ಎನ್ನನ್ನು ನೀನು ಅದೆಲ್ಲಿ ಕಂಡಿದ್ದೀಯೋ? ರಾಜನಿಗೂ ಬ್ರಾಹ್ಮಣ ವಂಶದವನಿಗೂ ಯಾವ ವಿಧವಾದ ಗೆಳೆತನ, ಯಾವ ವಿಧವಾದ ಸ್ನೇಹ? ಹೀಗೆ ಮನುಷ್ಯರಾದವರು ನಾಚಿಕೆಯಿಲ್ಲದವರಾಗುತ್ತಾರೆಯೇ ಎಂಬ ಮಾತುಗಳಿಂದ ದ್ರೋಣನಿಗೆ ದ್ರುಪದನು ಮರ್ಮಭೇದಕವಾಗುವಂತೆ ತೀವ್ರವಾದ ನಾಚಿಕೆಗೆ ಈಡಾಗುವಂತೆ ಮಾಡ್ತಾನೆ. ಈ ರೀತಿ ಅತಿಯಾಗಿ ಅವಮಾನಿಸ್ತಾನೆ ದ್ರುಪದ ದ್ರೋಣನಿಗೆ. ಮುಂದಿನ ಪದ್ಯಭಾಗದಲ್ಲಿ ನೋಡೋಣ. ಮುಂದಿನ ಪದ್ಯಭಾಗ ವಚನ ಇದೆ. ಅಂತೂ ಮಾಡಿದುದು ಅಲ್ಲದೆ ಈ ನಾಣಿಲಿ ಪಾರ್ವನನ್ ಎಳೆದು ಕಳೆಯಿಂ ಎಂಬುದು ದ್ರೋಣನ್ ಇಂತೆಂದಂ. ನಾಣಿಲಿ ಅಂದ್ರೆ ಇಲ್ಲಿ ನಾಚಿಕೆ ಇಲ್ಲದವ ಅಂತ ಹೇಳಿ ಅರ್ಥ. ಹಾಗೆ ಮಾಡಿದುದು ಅಲ್ಲದೆ ಈ ನಾಚಿಕೆಗೆಟ್ಟ ಬ್ರಾಹ್ಮಣನನ್ನು ಎಳೆದು ಹಾಕಿರಿ ಎಂದನು. ಆಗ ದ್ರೋಣನು ಹೀಗೆ ಹೇಳ್ತಾನೆ. ಏನ್ ಹೇಳ್ತಾನೆ ಮುಂದಿನ ಪದ್ಯಭಾಗದಲ್ಲಿ? ಮುಂದಿನ ಪದ್ಯಭಾಗ ಚಂಪಕ ಮಾಲವೃತ್ತದಿಂದ ಕೂಡಿದೆ.
ನುಡಿ ತಡವಪ್ಪುದು ಒಂದು ಮೊಗದೊಳ್ ಮರುಕಂ ದೊರೆಕೊಳ್ಳುವುದು ಒಂದು ನಾಣ್ಗೆ ಎಡೆಗುಡದೆ ಇರ್ಪುದು ಒಂದು ನುಡಿಗಳ್ ಮೊರೆಯಂ ಮರೆಯಿಪ್ಪುದು ಒಂದು ಕಳ್ ಕುಡಿದವರ್ ಅಂದಂ ಇಂತು ಸಿರಿ ಸಾರ್ತರೆ ಸಾರುವುದು ಅದಕ್ಕೆ ಸಂದೆಯಂ ಪಡದೆ ಜಲಕ್ಕನೆ ಈಗಳ್ ಅರಿದೆಂ ಸಿರಿ ಕಳ್ಳೊಡ ಹುಟ್ಟಿತೆಂಬುದಂ. ನೋಡಿ, ಈ ಒಂದು ಪದ್ಯಭಾಗದಲ್ಲಿ ಏನ್ ಹೇಳ್ತಾರೆ ದ್ರೋಣ ಅಂತ ಹೇಳಿ. ದ್ರೋಣನು ಆಶ್ಚರ್ಯ ಬರಲು ಮದ್ಯಪಾನ ಮಾಡಿದವರಂತೆ ಮಾತುಗಳು ತೊದಲುವುದು. ಐಶ್ವರ್ಯ ಬಂದ್ರೆ ಏನಾಗುತ್ತೆ? ಮದ್ಯಪಾನ ಮಾಡಿದವರಂತೆ ಮಾತುಗಳು ತೊದಲ್ತಾ ಇರುತ್ತೆ, ಮುಖದಲ್ಲಿ ವಕ್ರಚೇಷ್ಟೆ ಉಂಟಾಗುತ್ತೆ, ಮಾತುಗಳು ನಾಚಿಕೆ ಇಲ್ಲದಾಗುವುದು, ಬಾಂಧವ್ಯವನ್ನು ಮರೆಯುವಂತೆ ಮಾಡುತ್ತೆ. ಆದ್ರಿಂದ ಸಂದೇಹ ಪಡದೆ ಸ್ಪಷ್ಟವಾಗಿ ಹೇಳಬಹುದು, ಐಶ್ವರ್ಯವು ಹೆಂಡದ ಜೊತೆ ಹುಟ್ಟಿತು ಎನ್ನುವುದನ್ನು ಈಗ ನಾನು ಅರ್ಥ ಮಾಡಿಕೊಂಡೆ ಅಂತ ಹೇಳಿ ದ್ರೋಣ ಹೇಳ್ತಾನೆ. ಅಂದ್ರೆ ಸಮುದ್ರ ಮಂಥನ ಸಮಯದಲ್ಲಿ ಹುಟ್ಟಿದ ವಸ್ತುಗಳು ಮದ್ಯ, ವಿಷ, ಲಕ್ಷ್ಮಿ ಇವೆಲ್ಲವೂ ಕೂಡ ಸಮುದ್ರ ಮಂಥನದಲ್ಲಿ ಹುಟ್ಟುತ್ತೆ. ಮುಂದಿನ ಪದ್ಯ ಭಾಗದಲ್ಲಿ ನೋಡೋಣ. ಮದ್ಯ, ವಿಷ ಮತ್ತೆ ಲಕ್ಷ್ಮಿ ಯಾವ ರೀತಿ ಹುಟ್ಟುತ್ತೋ ಅದೇ ಸಂದರ್ಭದಲ್ಲಿ ಅಮೃತವೂ ಕೂಡ ಹುಟ್ಟುತ್ತೆ. ಹಾಗಾಗಿ ಅರ್ಥ ಆಗುತ್ತೆ, ಅಮೃತ ಹುಟ್ಟಿದ ಜಾಗದಲ್ಲಿಯೇ ವಿಷವೂ ಹುಟ್ಟಿತು, ಹಾಗೇನೆ ಲಕ್ಷ್ಮಿ ಹುಟ್ಟಿದ ಜಾಗದಲ್ಲಿಯೇ ಮದ್ಯವೂ ಕೂಡ ಹುಟ್ಟಿತು ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ಮತ್ತೆ ಮದ್ಯ ಎರಡರ ಉದಾಹರಣೆಯನ್ನು ದ್ರೋಣರು ತಗೊಂಡಿದ್ದಾರೆ. ಮುಂದಿನ ಭಾಗದಲ್ಲಿ ಚಂಪಕಮಾಲ ವೃತ್ತ ಇದೆ, ಅದನ್ನ ನಾನು ಓದಿ ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ವಚನ ಇದೆ, ಎಂದು ಸೈರಿಸದೆ, ವಚನದಲ್ಲಿದೆ ಎಂದು ಸೈರಿಸದೆ ಅಂತ ಹೇಳಿ ಮತ್ತೆ ಚಂಪಕಮಾಲ ವೃತ್ತದ ಒಂದು ಪದ್ಯ ಭಾಗ ಕೊಟ್ಟಿದ್ದಾರೆ. ಖಳನೊಳವಿಂಗೆ ಕೊಪ್ಪೆ ವರಂ ಎಂಬವಲ್ ಅಂಬರಂ ಉಂಟೆ ನಿನ್ನದೊಂದು ಅಳವು ಒಡನೆ ಓದಿದ ಒಂದು ಬೆರಗಿಂಗೆ ಕೊಲಲ್ಕೆ ಎನಗೆ ಆಗದೆ ಈ ಸಭಾವಳಯದೊಳ್ ಎನ್ನನ್ ಏರಿಸಿದ ನಿನ್ನನ್ ಅನಾಕುಳಂ ಎನ್ನ ಚಟ್ಟರಿಂ ತಳವೆಳಗಾಗೆ ಕಟ್ಟಿಸದೆ ಮಾಡ್ದೊಡೆ ಕೆಮ್ಮನೆ ಮೀಸೆವೊತ್ತೆನೇ. ದ್ರೋಣನು ದ್ರುಪದನನ್ನು ಕುರಿತು, ಎಲೈ ದುಷ್ಟನೇ, ನೊಣಕ್ಕೆ ಕಸದ ತಿಪ್ಪೆಯೇ ಶ್ರೇಷ್ಠವಾದುದು ಎಂಬಂತೆ ನಿನ್ನ ಪರಾಕ್ರಮ ನನ್ನವರೆಗೂ ಉಂಟೆ. ಜೊತೆಯಲ್ಲಿ ಓದಿದೆವು ಎಂಬ ಉತ್ಸಾಹಕ್ಕೆ ನಿನ್ನನ್ನು ಎನಗೆ ಕೊಲ್ಲಲಾಗದು. ಈ ಸಭಾವಲಯದಲ್ಲಿ ನನ್ನನ್ನು ಹೀಯಾಳಿಸಿದ ನಿನ್ನನ್ನು ಅನಾಯಾಸವಾಗಿ ನನ್ನ ಶಿಷ್ಯರಿಂದ ನೀನು ಗಾಬರಿ ಪಡುವ ಹಾಗೆ ಕಟ್ಟಿಸದೇ ಇದ್ದರೆ ಸುಮ್ಮನೆ ಮೀಸೆ ಹೊತ್ತಿರುವೆನೇ, ಮೀಸೆ ಹೊತ್ತಿರುವುದು ವ್ಯರ್ಥವಲ್ಲವೇ ಎಂದು ಪ್ರತಿಜ್ಞೆಯನ್ನು ಮಾಡುತ್ತಾನೆ. ಒಟ್ಟಾರೆಯಾಗಿ ಈ ಒಂದು ಕೊನೆಯ ಪದ್ಯಭಾಗ ಏನಿದೆಯಲ್ಲ, ಇದು ಶೀರ್ಷಿಕೆಯ ಜೊತೆಗೆ ಬರುವಂತಹ ಒಂದು ಪದ್ಯಭಾಗ. ಕೆಮ್ಮನೆ ಮೀಸೆ ಹೊತ್ತೆನೆ ಅಂದ್ರೆ ಮೀಸೆ ಹೊತ್ತಿರುವುದು ವ್ಯರ್ಥವಲ್ಲವೇ ಎನ್ನುವಂತಹ ಅರ್ಥವನ್ನು ಕೊಡುವಂತಹ ಶೀರ್ಷಿಕೆ ಇದಾಗಿದೆ. ನಿಮಗೆ ಈ ಒಂದು ಪದ್ಯಭಾಗ ಅರ್ಥವಾಗಿದೆ ಅಂತ ನಾನಾದರೂ ಭಾವಿಸ್ತೀನಿ. ಈ ಒಂದು ಪದ್ಯಭಾಗ ಅರ್ಥವಾಗಿದ್ದರೆ, ವಿವರಣೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಇದುವರೆಗೂ ಕೂಡ ನನ್ನನ್ನು ಪ್ರೋತ್ಸಾಹಿಸುತ್ತಿರುವ, ಮುಂದೆ ಪ್ರೋತ್ಸಾಹಿಸಲಿರುವ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಎಲ್ಲರಿಗೂ ಕೂಡ.